ಆನೆ ಮಾನವ ಸಂಘರ್ಷಕ್ಕೆ ವೈಜ್ಞಾನಿಕ ಪರಿಹಾರ ಕ್ರಮಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತಿದೆ. ಹಾರಂಗಿಯಲ್ಲಿ ವಿಶ್ವ ಆನೆ ದಿನ ಉದ್ಘಾಟಿಸಿ ಮಾತನಾಡಿದ ಸಂಕೇತ್ ಪೂವಯ್ಯ, ಹಲವು ದಶಕಗಳಿಂದ ಪರಿಹಾರ ಕಾಣದಾಗಿರುವ ಆನೆ ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ಕಂಡುಹಿಡಿಯುವ ಸಲುವಾಗಿ ಈಗಾಗಲೇ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ಶಾಸಕರಾದ ಎ ಎಸ್ ಪೊನ್ನಣ್ಣನವರು ಮುಖ್ಯಮಂತ್ರಿಗಳ ಹಾಗೂ ಅರಣ್ಯ ಸಚಿವರ ಗಮನ ಸೆಳೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಶಾಶ್ವತ ಪರಿಹಾರ ಕೊಡಗು ಜಿಲ್ಲೆಗೆ ದೊರಕಲಿದೆ ಎಂದು ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾದ ಮೇರಿಯಂಡ ಸಂಕೇತ್ ಪೂವಯ್ಯ ಆಶಾಭಾವನೆ ವ್ಯಕ್ತಪಡಿಸಿದರು. ಹಾರಂಗಿಯ ಸಾಕಾನೆ ಶಿಬಿರದಲ್ಲಿ ಆಯೋಜನೆಗೊಂಡಿದ್ದ ವಿಶ್ವ ಆನೆ ದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಆನೆ ಮಾನವ ಸಂಘರ್ಷದಲ್ಲಿ ಮನುಷ್ಯ ಹಾಗೂ ಆನೆಗಳು ಸಾವನ್ನಪ್ಪುತ್ತಿರುವುದು ಆತಂಕಕಾರಿ ಬೆಳವಣಿಗೆ. ಸಹಜ ರೀತಿಯಲ್ಲಿಯೂ ಆನೆಗಳು ಸಾವನ್ನಪ್ಪುತ್ತಿದೆ. ಅನೇಕ ಕಡೆಗಳಲ್ಲಿ ವಿದ್ಯುತ್ ತಂತಿ ತಗುಲಿ ಆನೆಗಳು ಮೃತಪಟ್ಟಿರುವುದು ನಮ್ಮ ಮುಂದಿರುವ ಉದಾಹರಣೆಯಾಗಿದೆ. ಆನೆಗಳ ರಕ್ಷಣೆಯೊಂದಿಗೆ ಮಾನವನ ಸಂರಕ್ಷಣೆಯೂ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ವೈಜ್ಞಾನಿಕವಾಗಿ ಪರಿಹಾರ ಕ್ರಮಗಳನ್ನು ಕೈಗೆತ್ತಿಕೊಳ್ಳಲಾಗುವುದು. ಕೊಡಗು ಜಿಲ್ಲೆಯಲ್ಲಿ ಆನೆಗಳ ನಿಯಂತ್ರಣಕ್ಕೆ ಈಗಾಗಲೇ ಕೇರಳ ಹಾಗೂ ತಮಿಳುನಾಡಿನ ಅರಣ್ಯ ಸಚಿವರೊಂದಿಗೆ ಸಭೆ ನಡೆಸಿ ಗಂಭೀರ ಚಿಂತನೆ ನಡೆಸಲಾಗಿದೆ ಎಂದರು.
ಮತ್ತೆ ಮಾನವನ ಸಂಘರ್ಷ, ವಿಶೇಷವಾಗಿ ಆನೆ ಮತ್ತೆ ಮಾನವನ ಸಂಘರ್ಷ ಏನಾಗ್ತಾ ಇದೆ, ಅದಕ್ಕೆ ವೈಜ್ಞಾನಿಕವಾಗಿ ನಾವು ಯಾವ ರೀತಿ ಪರಿಹಾರವನ್ನ ಕಂಡುಕೊಳ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸುಮಾರು ಹನ್ನೊಂದು ದೇಶಗಳ ಪ್ರತಿನಿಧಿಗಳು, ತಜ್ಞರು, ಸುಮಾರು ಇಪ್ಪತ್ತಾರು ರಾಜ್ಯಗಳ ಕೇಂದ್ರ ಆಡಳಿತ ಪ್ರದೇಶಗಳ ತಜ್ಞರು ಮತ್ತೆ ಪ್ರತಿನಿಧಿಗಳು, ಕರ್ನಾಟಕ ರಾಜ್ಯದ ಅರಣ್ಯ ಮಂತ್ರಿ ಜೊತೆಗೆ ಕೇರಳ ರಾಜ್ಯದ ಅರಣ್ಯ ಮಂತ್ರಿ, ತಮಿಳುನಾಡು ರಾಜ್ಯದ ಅರಣ್ಯ ಮಂತ್ರಿ, ತೆಲಂಗಾಣ ರಾಜ್ಯದ ಅರಣ್ಯ ಮಂತ್ರಿ, ಜಾರ್ಖಂಡ್ ರಾಜ್ಯದ ಅರಣ್ಯ ಮಂತ್ರಿಗಳೆಲ್ಲ ಸೇರಿ ಒಂದು ಅರ್ಥಪೂರ್ಣ ಸಮಾಲೋಚನೆ, ಒಂದು ಅರ್ಥಪೂರ್ಣ ವಿಚಾರ ಸಂಕೀರ್ಣ ವಿಚಾರ ವಿನಿಮಯ ಮಾಡ್ತಕ್ಕಂಥ ಒಂದು ಆ, ಒಂದು ಆಚರಣೆಯನ್ನ ಆ ದಿವಸ ಮಾಡಿದಂಥದ್ದು. ಯಾಕೆ ಇದು ಅತ್ಯಂತ ಮುಖ್ಯವಾದದ್ದು ಅಂತ ಹೇಳಿದ್ರೆ, ಮಾಹಿತಿಯ ಪ್ರಕಾರ ಈಗ ನಮಗೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಆರು ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳಿರ್ತಕ್ಕಂಥದ್ದು ಮತ್ತೆ ಕರ್ನಾಟಕ ರಾಜ್ಯ ಈ ದೇಶದಲ್ಲಿಯೇ ಅತಿ ಹೆಚ್ಚು ಆನೆಗಳನ್ನ ಹೊಂದಿರತಕ್ಕಂಥ ರಾಜ್ಯ. ಸುಮಾರು ಐನೂರ ಅರವತ್ಮೂರು ಹುಲಿಗಳನ್ನ ನಾವು ಹೊಂದಿರತಕ್ಕಂಥದ್ದು. ಮಧ್ಯಪ್ರದೇಶ ಬಿಟ್ರೆ ಕರ್ನಾಟಕ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಹುಲಿಗಳು ಇರ್ತಕ್ಕಂಥದ್ದು. ಈಗ ಸುಮಾರು ಮೂವತ್ತು ಅಂದಾಜು ಸುಮಾರು ಮೂವತ್ತು ಸಾವುಗಳು ಈ ರಾಜ್ಯದಲ್ಲಿ ಆನೆ ಮತ್ತೆ ಮಾನವನ ಸಂಘರ್ಷದಲ್ಲಿ ನಡೀತಾ ಇದೆ. ಈ ಆಗಸ್ಟ್ ತಿಂಗಳ ತನಕ ಸುಮಾರು ಇಪ್ಪತ್ತು ಅಮೂಲ್ಯ ಜೀವಗಳನ್ನ ನಾವು ಕಳ್ಕೊಂಡಿದ್ದೇವೆ. ಇದಕ್ಕೆ ಮೂಲ ಕಾರಣ ಏನು ಅಂತ ಹೇಳ್ತಕ್ಕಂಥದ್ದು, ಇದು ಪ್ರಾಚೀನ ಕಾಲ ನಾವು ಅದನ್ನ ತಡೆ ಹಿಡಿಯೋದು ಅಂತ ಹೇಳ್ತಕ್ಕಂಥದ್ದು. ಹೌದು, ಕಂದಕಗಳ ನಿರ್ಮಾಣ ಆಗ್ತಾ ಇದೆ. ಈಗ ಸುಮಾರು ಮುನ್ನೂರು ಮೂವತ್ಮೂರು ಕಿಲೋಮೀಟರ್ ರೈಲ್ವೆ ಏನು ಹಳೆಯ ಬೇಲಿಗಳು ನಮ್ಮ ನಮ್ಮಲ್ಲಿದೆ. ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ಬೇಲಿಗಳು ಮಾಡ್ತಕ್ಕಂಥದ್ದು ಈಗ ಆ ಪ್ರಗತಿಯಲ್ಲಿದೆ. ಇನ್ನು ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ರೈಲ್ವೆ ಬೇಲಿಗಳು ಆಗಬೇಕು ಅಂತ ಹೇಳ್ತಕ್ಕಂಥ ಒಂದು ಪ್ರಸ್ತಾವನೆ ಕೇಂದ್ರ ಸರ್ಕಾರಕ್ಕೆ ಕರ್ ಅಂದ್ರೆ ಇಲ್ಲಿ ಏನಾಗ್ತದೆ, ಮೂಲ ಸಮಸ್ಯೆ ಏನಿದೆ, ಕರ್ನಾಟಕ ರಾಜ್ಯ, ಕೇರಳ ರಾಜ್ಯ ಮತ್ತೆ ತಮಿಳುನಾಡು ರಾಜ್ಯದ ಮಧ್ಯೆ ಈ ನೀಲಗಿರಿ ಬಯೋಸ್ಫಿಯರ್ ಅಂತ ಏನಿದೆ, ಅಲ್ಲಿಂದ ಆನೆಗಳು ಏನು ಬಂದ್ಬಿಟ್ಟಿದೆ. ಇವತ್ತು ಬಂದು ಸುಮಾರು ಹತ್ತು ಮೂವತ್ತು ನಲವತ್ತು ವರ್ಷದ ಹಿಂದೆ ಏನು ಆನೆಗಳು ಹೊರಗಡೆ ಬಂದಿದೆ, ಇವತ್ತು ಅದು ಮರಿ ಹಾಕಿ ಇವತ್ತು ಕಾಡಾನೆ ಒಂದ್ ಕಡೆ ಆದ್ರೆ ತೋಟದ ಆನೆಗಳು ಅಂತ ಹೇಳ್ತಕ್ಕಂಥ ಒಂದು ಸಮಸ್ಯೆ ಕೂಡ ಇದೆ. ಅದು ವಾಪಸ್ ಅದು ಕಾಡೇ ನೋಡದೆ ಇರೋದ್ರಿಂದ ಅದು ಕಾಡಿಗೆ ನಾವು ಏನೇ ಪ್ರಯತ್ನ ಮಾಡಿದ್ರು ಕೂಡ ಅದು ಕಾಡಿಗೆ ಹೋಗೋದಕ್ಕೆ ತಯಾರಿಲ್ಲ ಅಂತಕ್ಕಂಥ ಒಂದು ಮೂಲ ಸಮಸ್ಯೆ ಕೂಡ ಇದರಲ್ಲಿದೆ. ಈಗ ಇದಕ್ಕೆ ಶಾಶ್ವತವಾದಂತ ಪರಿಹಾರ ಯಾವ ರೀತಿ ಕಂಡುಹಿಡಿಯೋದು ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಬಂದಾಗ ಪೊನ್ನಣ್ಣನವರು ಅವರು ಚುನಾವಣೆಗಿಂತ ಮುಂಚೆ ಕೂಡ ಇದೊಂದು ಅವರ ಪ್ರಣಾಳಿಕೆಯಲ್ಲಿ ಈ ವಿಚಾರವನ್ನ ಹೇಳಿದ್ರು. ಆನೆ ಮತ್ತೆ ಮಾನವನ ಸಂಘರ್ಷ, ವನ್ಯಜೀವಿ ಮತ್ತೆ ಮಾನವನ ಸಂಘರ್ಷ, ಅದು ಹುಲಿ ವಿಚಾರನೇ ಇರ್ಬೋದು, ಕರಡಿ ವಿಚಾರನೇ ಇರ್ಬೋದು, ಕಾಡುಕೋಣ ವಿಚಾರದಲ್ಲಿ ಇರ್ಬೋದು, ಮಂಗಗಳ ವಿಚಾರ ಇರ್ಬೋದು, ಇದಕ್ಕೆ ಒಂದು ಶಾಶ್ವತವಾದಂತ ಪರಿಹಾರ ಕಾಣ್ತಕ್ಕಂಥ ನಿಟ್ಟಿನಲ್ಲಿ ವೈಜ್ಞಾನಿಕವಾಗಿ ಸರ್ಕಾರ ಕ್ರಮಗಳು ತೆಗೆದುಕೊಂಡ ನಿಟ್ಟಿನಲ್ಲಿ ಕೆಲಸ ಮಾಡ್ತಾನೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಅರಣ್ಯ ಮಂತ್ರಿಗಳ ಜೊತೆ, ಮುಖ್ಯಮಂತ್ರಿಗಳ ಜೊತೆ ಮತ್ತೆ ನಮ್ಮ ರಾಜ್ಯದ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಒಂದು ವಿಚಾರ ಸಂಕಿರಣವನ್ನ ಏರ್ಪಾಡು ಮಾಡತಕ್ಕಂಥ ವಿಚಾರದಲ್ಲಿ ಪ್ರಮುಖ ಭೂಮಿಕೆಯನ್ನ ವಹಿಸಿದ್ದಾರೆ. ಆ ವಿಚಾರ ಸಂಕಿರಣದಲ್ಲಿ ಈ ಮೂರು ರಾಜ್ಯ ನಮಗೇನ್ ಬೇಕು, ಈ ಮೂರು ರಾಜ್ಯದ ಅರಣ್ಯ ಮಂತ್ರಿಗಳು ಮಾತನಾಡಿದಂತ ಸಂದರ್ಭದಲ್ಲಿ ಅವರು ಕೂಡ ಈ ಮೂರು ರಾಜ್ಯಗಳು ಒಂದಾಗಿ ನಾವು ಕೆಲಸ ಮಾಡೋದು ಎಷ್ಟು ಮುಖ್ಯ ಇದೆ ಅಂತಕ್ಕಂಥ ವಿಚಾರವನ್ನು ಕೂಡ ಮಂಡನೆ ಮಾಡೋದ್ರ ಮೂಲಕ ಈ ಮೂರು ರಾಜ್ಯದ ಅರಣ್ಯ ಮಂತ್ರಿಗಳು ಕೇಂದ್ರಕ್ಕೆ ಏನು ಹೋಗಿ ಕೇಂದ್ರದ ಪರಿಸರ ಮಂತ್ರಿ ಮಂಡಲನೇ ಇರ್ಬೋದು ಅಥವಾ
ಕಾರ್ಯಕ್ರಮದಲ್ಲಿ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳಾದ ಭಾಸ್ಕರ್ ಪಿ, ಅನುಷಾ, Jagannath, Syed Ahmed, K A Nehru, Srinivas ಸೇರಿದಂತೆ ಅನೇಕ ಪ್ರಮುಖರು ಹಾಜರಿದ್ದರು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.